Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ನಾನು ನಿಮಗೆ ನಿಮ್ಮ ಮೇಲೆ ಏನಾದರೂ ಕೆಟ್ಟ ಕಣ್ಣುಗಳು ಇದೆಯಾ, ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಏನಾದರೂ ತಂತ್ರಗಳು ಪ್ರಯೋಗ ಮಾಡಿದಾರಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ನೋಡೋಣ, ನಿಮ್ಮ ಶತ್ರುಗಳು ಅಥವಾ ಹಿತಶತ್ರುಗಳು, ನಿಮಗೆ ಆಗದೆ ಇರೋರು ಏನಾದರೂ ನಿಮ್ಮ ಬೆನ್ನಿಂದೆ ಸಂಚುಗಳು ಮಾಡ್ತಾ ಇದ್ದಾರಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಒಂದು ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗು. ಈ ಕಾರ್ಡ್ ಮುಖಾಂತರ ನಾನು ಜಸ್ಟ್ ನಿಮ್ಮ ಮೇಲೆ ಏನಾದರೂ ಕೆಟ್ಟ ಪ್ರಯೋಗಗಳು ಅಥವಾ ಕೆಟ್ಟ ಕಣ್ಣುಗಳು ಇದೆಯಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇರುತ್ತೆ ನಂದು, ನೀವು ಅದಕ್ಕೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಿಮಗೆ ರೀಡಿಂಗ್ನ ಮಾಡ್ಕೊಡ್ತೀನಿ. ನಾನು ಇಲ್ಲಿ ಕಾರ್ಡ್ ಶಫಲ್ ಮಾಡೋ ಮುಂಚೆ ನನ್ನ ಇಷ್ಟ ದೇವಗಳಾದ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಂಡು ಈ ರೀಡಿಂಗ್ನ ನೋಡಿ. ನೋಡೋಣ, ಇವತ್ತಿನ ರೀಡಿಂಗ್ ಅಲ್ಲಿ ನಿಮ್ಮ ಶತ್ರುಗಳು ಅಥವಾ ನಿಮಗೆ ಆಗದೆ ಇರುವಂತರು ನಿಮ್ಮ ಮೇಲೆ ಏನೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ನೋಡೋದಕ್ಕೆ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ 5 ಕಾರ್ಡನ್ನ ತೆಗಿತಾ ಇದ್ದೀನಿ. ನೀವು ಯಾವ ಕಾರ್ಡನ್ನು ತೆಗಿಯೋ ಅಂದ್ರೆ ನೀವು ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಆನ್ಸರ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ವಿಡಿಯೋ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ವಿಡಿಯೋ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ವಿಡಿಯೋನ ನೋಡಿ ನೀವು ಎಂಜಾಯ್ ಮಾಡಿ, ಓಕೆನಾ? ನಿಮಗೆ ಯಾವ್ದಾದ್ರು ವಿಡಿಯೋ ಬಗ್ಗೆ, ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ಸಿದ್ರೆ ಅದನ್ನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಫಸ್ಟ್ ಕಾರ್ಡು ನನಗೆ ಜಸ್ಟಿಸ್ ಬಂದಿದೆ. ಸೊ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು 7 ಆಫ್ ಕಪ್ಸ್ ಬಂದಿದೆ. ಸೊ ಜಸ್ಟಿಸ್ ಬಂದ್ಬಿಟ್ಟು ಒಂಥರ ನಿಮಗೆ ಏನೋ ಒಂಥರ ನಿಮಗೆ ಜಸ್ಟಿಸ್ ಬಂದ್ಬಿಟ್ಟು ಇವಾಗ ಸದ್ಯದ ಪರಿಸ್ಥಿತಿಗೆ ಥಿಂಗ್ಸ್ ಯಾವುದು ನಿಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ ಅನ್ನೋ ತರ ಫೀಲ್ ಆಗ್ತಿದೆ ಅಂತ ಅನಿಸ್ತಾ ಇದೆ. ಏನೋ ನಿಮ್ ಜೀವನದಲ್ಲಿ ಎಲ್ಲ ಡಿಲೇ ಆಗ್ಲಿ ಅಂತ ಯಾರೋ ಪ್ರೇ ಮಾಡ್ತಿರೋದು, ಅಥವಾ ಯಾವುದು ನಿಮ್ಮ ಅಂಡರ್ ಬರಬಾರ್ದು, ಎಸ್ಪೆಷಲಿ ಫಿನಾನ್ಸ್ ಅಥವಾ ನಿಮ್ಮ ಲವ್ ಲೈಫ್ ಅಥವಾ ನಿಮ್ಮ ಫ್ಯಾಮಿಲಿ ಸಂಬಂಧಗಳು, ಇವೆಲ್ಲ ಯಾವುದು ನಿಮ್ಮ ಕಂಟ್ರೋಲ್ ಅಲ್ಲಿ ಇರಬಾರ್ದು, ಅಥವಾ ಲೈಕ್ ಏನು ನಿಮಗೆ ನಿಮ್ಮ ಅಂಡರಲ್ಲಿ ಯಾವುದು ಕಂಟ್ರೋಲ್ ಮಾಡೋದಕ್ಕೆ ಆಗ್ಬಾರ್ದು, ನಿಮಗೆ ಎಲ್ಲ ಇಂಪ್ಯಾಕ್ಟ್ ಆಗ್ಲಿ, ಎಲ್ಲ ವಿಷಯಗಳಲ್ಲೂ ಡಿಲೇ ಆಗ್ಲಿ ಅನ್ನೋದು ಇಲ್ಲಿ ಯಾರೋ ಪ್ರೇ ಮಾಡ್ತಿರೋ ತರ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ರಿಲೇಶನ್ಶಿಪ್ ಅಲ್ಲೂ ನಿಮಗೆ ಡಿಲೇ ಅಂತ ಅನ್ನಿಸ್ತಾ ಇರ್ಬೋದು. ಮತ್ತೆ ಒಂದ್ ಸ್ವಲ್ಪ ರಿಲೇಶನ್ಶಿಪ್ ಅಂತ ತಗೊಂಡ್ರೆ ಡಿವೋರ್ಸ್ಗಳು, ಕೋರ್ಟ್ ಕೇಸ್ಗಳು ಆಗುವಂಥದ್ದು, ಆಮೇಲೆ ವರ್ಕಲ್ಲೂ ಅಷ್ಟೇ ಡಿಲೇ, ಪ್ರಮೋಷನ್ ಏನು ಸಿಗದೆ ಇರುವಂಥದ್ದು ಅಥವಾ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗದೆ ಇರೋದು, ನಿಮಗೆ ಜಾಬ್ ಸಿಕ್ಕಿದ್ರು ಕೂಡ ನೀವು ಅನ್ಕೊಂಡಿರೋಷ್ಟು ಒಂದು ಒಳ್ಳೆ ಪೇಮೆಂಟು ನಿಮಗೆ ಸಿಗದೆ ಇರುವಂಥದ್ದು, ಇದೆಲ್ಲ ಆಗ್ಲಿ ಅಂತ ಯಾರೋ ವಿಶ್ ಮಾಡ್ತಿರೋ ತರ ಅನ್ನಿಸ್ತಾ ಇದೆ. ನನಗೆ ಜಸ್ಟಿಸು ರಿವರ್ಸ್ ಅಲ್ಲಿ ಬಂತು. ನೀವು ಕಾಮ್ ಆಗಿದ್ದೀರಾ, ಕಂಪೋಸ್ಡ್ ಆಗಿದ್ದೀರಾ, ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ ನಿಮ್ದು. ಇನ್ ಕೇಸ್ ಲೈಕ್ ಇದೆಲ್ಲ ಪರ್ಸನಾಲಿಟಿ ಇದ್ರೂ ಕೂಡ ನಿಮಗೆ ಎಲ್ಲ ಒಂದ್ ಕಡೆ ಕಷ್ಟ ಆಗ್ಲಿ, ನಿಮ್ಮ ಒಂದು ಲೈಫ್ ಗೋಯಿಂಗ್ ಏನಿದೆ ಅಲ್ವಾ, ಅದು ಸ್ಮೂತ್ ಆಗಿ ಹೋಗ್ಬಾರ್ದು, ಸ್ವಲ್ಪ ಕಷ್ಟಗಳು ಇವ್ರಿಗೆ ಬರ್ಲಿ, ಜಾಬ್ಗಳಲ್ಲಿ ಪ್ರಾಬ್ಲಮ್ ಬರ್ಲಿ, ಫಿನಾನ್ಷಿಯಲಿ ಪ್ರಾಬ್ಲಮ್ ಬರ್ಲಿ, ಲವ್ ಲೈಫಲ್ಲಿ ಪ್ರಾಬ್ಲಮ್ ಬರ್ಲಿ, ಇವರ ಕೆಲಸಗಳು ಇವ್ರಿಗೆ ಆಗುವಂತ ಕೆಲಸಗಳು ಆಗದೆ ಇರ್ಲಿ ಅಂತ ಯಾರೋ ಪ್ರೇ ಮಾಡ್ತಿರೋ ತರ ಇದೆ. ನನಗೆ ಜಸ್ಟಿಸ್ ರಿವರ್ಸಲ್ ಬಂದಿತ್ತು, ನಾನು ಸೊ ಅದನ್ನ ನಿಮ್ಗೆ ತೋರಿಸಿದ್ದೀನಿ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಜಸ್ಟಿಸ್ ಬಂದ್ಬಿಟ್ಟು ಇನ್ ಕೇಸ್ ನೀವು ರಿಲೇಶನ್ಶಿಪ್ ಸಲುವಾಗಿ ನೋಡ್ತಾ ಇದ್ರೆ ತುಂಬಾನೇ ಜಾಸ್ತಿ ಕೋರ್ಟ್ ಕೇಸ್ ಎಲ್ಲ ಇನ್ವಾಲ್ವ್ ಆಗಿರೋದು, ಡಿವೋರ್ಸ್ ವರ್ಗು ಹೋಗಿರೋದು, ಬ್ರೇಕಪ್ಸ್ ಗಳೆಲ್ಲ ಆಗಿರೋದು, ಹೆಲ್ತ್ ಬ್ಯಾಲೆನ್ಸ್ ಇಲ್ಲದೆ ಇರೋ ತರ ಆಗಿರೋದು, ಹೆಲ್ತ್ ಇಶ್ಯೂಸ್ಗಳು ಬರ್ತಾ ಇರೋದು, ಹೆಲ್ತ್ ಇಶ್ಯೂಸ್ಗಳು ಬರ್ಲಿ ಅಂತಾನೆ ಮಾಡಿರುವಂತದ್ದು, ಬೇಬಿ ಬಾರ್ನ್ ಡಿಲೇ ಆಗ್ತಿರೋದು, ಬೇಬಿ ಬರ್ತ್ಗೆ ಕೂಡ ಸ್ವಲ್ಪ ಲೈಕ್ ಏನು ನಾರ್ಮಲಿ ತುಂಬಾ ಕಷ್ಟ ಪಡ್ಬೇಕಾಗಿ ಬರ್ಬೋದು. ಈ ತರ ಎಲ್ಲ ಒಂದ್ ಸ್ವಲ್ಪ ಲೀಗಲಿ ನಿಮ್ಮನ್ನ ಟ್ರ್ಯಾಪ್ ಮಾಡೋ ತರ, ಇಲ್ಲಿ ಲೀಗಲ್ ಆಗಿ ಪ್ರಾಬ್ಲಮ್ ಬರ್ಲಿ ಅಂತ ಹೇಳಿ ಪ್ರೇ ಮಾಡ್ತಿರೋ ತರ ಇದೆ. ಇನ್ನು ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಇದು ಅಷ್ಟೇ, ನಿಮಗೆ ಇಲ್ಲದೆ ಇರೋ ಫ್ಯಾಂಟಸಿ ಬಗ್ಗೆ ಆಸೆ ಹುಟ್ಟಬೇಕು, ಅದರಿಂದ ಡಿಸಪಾಯಿಂಟ್ಮೆಂಟ್ಗಳಾಗಬೇಕು, ನೀವು ಲೈಕ್ ಏನು ಆಕ್ಷನ್ ತಗೊಳ್ಳೋದ್ರಲ್ಲಿ ಹಿಂದೆ ಮುಂದೆ ಆ ತರ ನಿಮಗೆ ಕನ್ಫ್ಯೂಷನ್ ಆಗ್ಬೇಕು, ತುಂಬಾನೇ ನಿಮ್ಮ ಜೀವನದಲ್ಲಿ ಮೆಸ್ಅಪ್ ಆಗ್ಬೇಕು ಅನ್ನೋ ತರ ಇಲ್ಲಿ ಕಾಣಿಸ್ತಾ ಇದೆ. ಒಂಥರ ಫ್ಯಾಂಟಸಿ ಇಲ್ಲದೆ ಇರೋ ಜಗತ್ತಿನ ಬಗ್ಗೆ ನಿಮಗೆ ಆಸಕ್ತಿ ಬರೋ ತರ ಮಾಡಿ ಅದರಿಂದ ಡಿಸಪಾಯಿಂಟ್ ಆಗೋದು ಆ ತರ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಥ್ರೋಟ್ ಚಕ್ರನ ತೋರಿಸ್ತಿದೆ. ನಿಮ್ಮ ಥ್ರೋಟ್ ಚಕ್ರ ನೀವು ಮಾತಾಡುವಾಗ ಇಂಬ್ಯಾಲೆನ್ಸ್ಡ್ ಆಗ್ಬೇಕು ಅಥವಾ ಫೋಕಸ್ಡ್ ಇಲ್ಲದೆ ಇರೋ ತರ ಆಗ್ಬೇಕು ಅನ್ನೋ ತರ ಏನೋ ಇಲ್ಲಿ ವಿಶ್ ಮಾಡ್ತಿರೋ ತರ ಕಾಣಿಸ್ತಾ ಇದೆ. ಅಂಡ್ ಇದು ಬಂದ್ಬಿಟ್ಟು ಒಂದು happy card, positive card. But ಆದ್ರೆ ನಾನು ಇಲ್ಲಿ ನಿಮ್ಮ ಮೇಲೆ ಏನಾದ್ರೂ ದೃಷ್ಟಿ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಲ್ಲ, ಸೊ ಹಂಗಾಗಿ ಇಲ್ಲಿ ನಾನು ನನ್ನ ಇಂಟ್ಯೂಷನ್ ಅವರ ಒಂದು ಥಿಂಕಿಂಗ್ ಯಾವ ತರ ಇರತ್ತೆ ಅಂತ ಹೇಳಿ ಹೇಳೋ ತರ ಇರುತ್ತೆ. ನೀವು ಒಬ್ರು ಲೇಡಿ ಒಂಥರ ಮೋರ್ ಲೈಕ್ ಬಾಸಿ ಟೈಪ್ ಆಗಿರ್ಬೋದು, ನಿಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಶ್ರಮ ಪಟ್ಟು ನೀವು ಮೇಲ್ ಬಂದಿರುವಂತ ಲೇಡಿ ಆಗಿರ್ಬೋದು, ಅಥವಾ ಇಲ್ಲಿ ಸ್ವಲ್ಪ ಕಂಟ್ರೋಲಿಂಗ್ ಇರುವಂತದ್ದು, ನಿಮ್ಮನ್ನ ಟ್ರಸ್ಟ್ ಮಾಡ್ಬೋದು ಜನ, ನೀವು ತುಂಬಾ ಆನೆಸ್ಟ್ ಆಗಿರುವಂತ ಪರ್ಸನ್, ಮತ್ತೆ ಸೋಷಿಯಲೈಸ್ ಆಗುವಂತ ಪರ್ಸನ್, ಯಾವಾಗ್ಲೂ ನೀವೊಬ್ರು ರೈಟ್ ಚಾಯ್ಸ್ ಮೇಕರು, ನೀವು ಅನಿಮಲ್ಸ್ ಲವರ್ ಕೂಡ, ಪ್ರಾಣಿ ಪಕ್ಷಿಗಳು ಅಂದ್ರೆ ದಯೆ, ಪ್ರೀತಿ, ಕರುಣೆ ಎಲ್ಲ ತೋರಿಸ್ತಾರಲ್ಲ, ಆ ತರ ಒಬ್ಬ ಪರ್ಸನ್ ನೀವು. ಮತ್ತೆ ನೀವು ಏನಂದ್ರೆ ನಿಮ್ ಜೀವನದಲ್ಲಿ ಡೆಫಿನೆಟ್ಲಿ ನೀವು ಗ್ರೋತ್ ಆಗೋದಕ್ಕೆ ಇಷ್ಟಪಡುವಂತ ಪರ್ಸನ್. ನೀವು ಗ್ರೋತ್ ಆಗಿ ನಿಮ್ಮ ಸುತ್ತಮುತ್ತ ಇರುವಂತ ಜನನು ಬೆಳಿಬೇಕು ಅಂತ ವಿಶ್ ಮಾಡುವಂತ ಒಂದು ಪರ್ಸನಾಲಿಟಿ ಇರುವಂತವ್ರು. ನಿಮಗೆ ನಿಮ್ದೇ ಆದ ಪ್ಯಾಷನ್ ಇದೆ, ಪವರ್ ಇದೆ. ಮತ್ತೆ ನೀವು ಯಾರ ಕೈ ಕೆಳಗಡೆನೂ ವರ್ಕ್ ಮಾಡೋದಕ್ಕೆ ಇಷ್ಟಪಡದೆ ಇರೋರು. ಕೆಲವೊಂದ್ಸರಿ ನಿಮ್ಗೆ ಕ್ವಿಕ್ ಆಗಿ ಟೆಂಪರ್ ಬರ್ಬೋದು ಅಥವಾ ಸಿಟ್ಟು ಬರುವಂತದ್ದು ಆಗ್ಬೋದು. ಮೇ ಬಿ ಅವರಿಗೆ ನಿಮಗೆ ಲೈಕ್ ಯುನೋ ನೀವೊಬ್ಬ ರೈಟ್ ಚಾಯ್ಸ್ ಮೇಕರು, ನಿಮಗೆ ಕಂಟ್ರೋಲ್ ಇದೆ ಥಿಂಗ್ಸ್ಗಳ ಮೇಲೆ. ನೀವು ಒಬ್ಬ ಸ್ಟ್ರಾಂಗ್ ಲೇಡಿ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಆಗಿರುವಂತ ಹೆಣ್ಮಕ್ಳು, ಹೆಣ್ಮಗು. ಸೊ ಇದೆಲ್ಲದ್ರ ಮೇಲೂ ಕಣ್ಣಿರ್ಬೋದು. ನಿಮಗೆ ನಿಮ್ಮದೇ ಆದ ಪವರ್ ಇದೆ, ನಿಮ್ಮದೇ ಆದ ವೇ ಅಲ್ಲಿ ನೀವು ಹೋಗುವಂತ ಪರ್ಸನ್ ನೀವು. ಸೊ ನಿಮ್ದೇ ಆದ ಪ್ಯಾಷನ್ ಇದೆ, ಯಾರ ಅಂಡರು ಹೋಗೋದಕ್ಕೆ ಇಷ್ಟಪಡಲ್ಲ. ಸೊ ಅವರ ಕಣ್ಣು ಇದೆಲ್ಲ ಅಬ್ಸರ್ವ್ ಮಾಡ್ಬಿಟ್ಟು ಅವ್ರ ಕಣ್ಣಿಗೆ ಇದೆಲ್ಲ ಕುಗ್ತಾ ಇರ್ಬೋದು ಮೋಸ್ಟ್ಲಿ. ಇಷ್ಟು ಸ್ಟ್ರಾಂಗ್ ಆಗಿರೋದಕ್ಕೆ ಹೆಂಗ್ ಸಾಧ್ಯ, ಒಬ್ಬ ಪರ್ಸನ್ ಹೆಂಗೆ ಇಷ್ಟು ರೈಟ್ ಚಾಯ್ಸು, ಮಾರಲಿ ರೈಟ್ ಆಗಿರೋದಕ್ಕೆ ಹೆಂಗೆ ಸಾಧ್ಯ ಅಂತ ಹೇಳಿ ಅವರು ನಿಮ್ ಬಗ್ಗೆ ಥಿಂಕ್ ಮಾಡ್ತಿರೋ ತರ ಕಾಣಿಸ್ತಾ ಇದೆ. ಬಟ್ ಆಸ್ ಎ ಪರ್ಸನ್ ನಾನು ಹೇಳ್ಬೇಕು ಅಂದ್ರೆ ನೀವು by like by birth like ಪವರ್ಗಳನ್ನ ಇಟ್ಕೊಂಡು ಬಂದಿರ್ತಾರೆ, ಯಾರ ಅಂಡರು ಇರೋದಕ್ಕೆ ಇಷ್ಟಪಡಲ್ಲ, ಆ ತರ ಒಂದು ಲೇಡಿ ಅಂತ ಅನ್ನಿಸ್ತಾ ಇದೆ. ಮತ್ತೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಅವರಿಗೆ ನಿಮ್ಮ ಮೇಲೆ ಖಂಡಿತವಾಗ್ಲೂ ಕಣ್ಣಿದೆ, ಯಾಕೆಂದ್ರೆ ನೀವು ಒಬ್ಬ ಕ್ವೀನ್. ಇಲ್ಲಿ ನನಗೆ ಜಾಸ್ತಿ ಒಂದು ಫೆಮಿನಿನ್ ಎನರ್ಜಿ ಇರೋ ಕಾರ್ಡ್ಸ್ ತೋರಿಸ್ತಾ ಇದೆ. ಸೊ ಮೇ ಬಿ ನೀವು ಹೆಣ್ಮಗು ಆಗಿರ್ಬೋದು, ಅವರು ನಿಮ್ಗೆ ನಿಮ್ಮ ಮೇಲೆ ತುಂಬಾನೇ ಕಣ್ಣಿಟ್ಟಿರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ಸೊ ನೀವು ಯಾವ ತರ ಹೆಣ್ಮಗಳು ಅಂತ ಹೇಳಿ ಎರಡು ಕಾರ್ಡ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವು ಎಷ್ಟು ಸ್ಟ್ರಾಂಗ್ ಆಗಿರೋ ಪರ್ಸನಾಲಿಟಿ ಇರುವಂತ ಹೆಣ್ಮಗಳು ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನು ಕ್ವೀನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ಮತ್ತೆ ಲೈಕ್ ನಿಮ್ಮ ಹತ್ರ ಯಾರು ಯಾವ ತರಾನು ಮೆಸ್ಅಪ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಹತ್ರ ಯಾರಾದ್ರೂ ಮೆಸ್ಅಪ್ ಮಾಡೋದಕ್ಕೆ, ನಿಮ್ಮ ಜೀವನದಲ್ಲಿ ಉಲ್ಟಾ ಸೀದಾ ಮಾಡೋದಕ್ಕೆ ಯಾರಾದ್ರೂ ಬಂದ್ರೆ ಡೆಫಿನೆಟ್ಲಿ ನೀವು ಅವ್ರನ್ನ ಬುಡ ಸಮೇತ ಕಿತ್ತು ದೂರ ಬಿಸಾಕ್ಬಿಡ್ತೀರಾ ಅಥವಾ ಅವ್ರನ್ನ ದೂರ ಇಡ್ತೀರಾ. ನೆಗೆಟಿವಿಟಿನ ನಿಮ್ಮ ಜೀವನದಿಂದ ಕಟ್ ಮಾಡಿ ದೂರ ಇಡುವಂತ ಎಲ್ಲ ಕೆಪಾಸಿಟಿನೂ ನಿಮಗೆ ಇದೆ. ಬೈ ಬರ್ತ್ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತ ಕ್ಯಾಂಡಿಡೇಟು, ಸ್ಟ್ರಾಂಗ್ ಆಗಿರುವಂತ ಹೆಣ್ಮಗಳು. ಸೊ ಇಷ್ಟು ಸ್ಟ್ರಾಂಗ್ ಆಗಿ ಹೆಂಗಿರೋದಕ್ಕೆ ಸಾಧ್ಯ? ಒಬ್ಬ ಹೆಣ್ಮಗಳು ಯಾವ ತರ ಇಷ್ಟೊಂದು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ತುಂಬಾ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ಸಾಧ್ಯ? ಈವನ್ ಸಿಂಗಲ್ ಪೇರೆಂಟ್ ಆಗಿದ್ರು ಕೂಡ ನೀವು ಒಬ್ಬರೇನೆ ಫೈಟ್ ಮಾಡ್ತಿರೋದು ಇಲ್ಲಿ ಜೀವನಕ್ಕೋಸ್ಕರ, ತುಂಬಾನೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಪರವಾಗಿಲ್ಲ, ಅವರಿಲ್ಲ ಅಂದ್ರೆ ಏನಾಯ್ತು, ನಾನಿದ್ದೀನಲ್ಲ ಅಂತ ಹೇಳಿ ನಿಂತ್ಕೊಂಡು ಫೈಟ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ಪರ್ಸನ್ಸ್ಗೆ ಏನಂದ್ರೆ, ನೀವು ಇಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿರೋದೇ ಅವ್ರಿಗೆ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇದೆ. ಮೋಸ್ಟ್ಲಿ ಇಷ್ಟು ನೀವು ಸ್ಟ್ರಾಂಗ್ ಆಗಿರೋದೇ ಅವರಿಗೆ ಪ್ರಾಬ್ಲಮ್, ಅರ್ಗಿಸ್ಕೊಳಕ್ ಆಗದಿರುವಂತ ವಿಷಯ ಅಂತ ಅನ್ಸುತ್ತೆ. ನೀವೊಂಥರ ಬಾಸಿ ತರ, ನಾನು ಹೇಳಿದ್ದೆ ಲೈಕ್ ನನ್ ಜೀವನ ನನಗ್ ಗೊತ್ತು, ನೀ ಎಲ್ಲ ಹೇಳೋದೇನು ಬೇಡ, ನನಗ್ ಗೊತ್ತಿದೆ ಯಾವ ತರ ಹೋಗ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಾರಲ್ಲ, ಆ ತರ ಒಂದು ಹೆಣ್ಮಗಳು ಅಂತ ಅನ್ಸುತ್ತೆ. ಸೊ ಅವರಿಗೆ ಇದೆಲ್ಲ ನೋಡಿದಾಗ ಒಂಥರ ಕಣ್ ಕುಕ್ಕೋದು, ಹೆಂಗೆ ಇವರಿಗೆ ಇಷ್ಟೊಂದು ಮನಿ ಹೋಗೋದಕ್ಕೆ ಸಾಧ್ಯ, ಹೆಂಗೆ ಇವರಿಗೆ ಇಷ್ಟೊಂದು ಪವರ್ ಇರೋದಕ್ಕೆ ಸಾಧ್ಯ, ಹೆಂಗೆ ಇವರು ಎಲ್ಲಾ ಕಷ್ಟಗಳಲ್ಲೂ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ಥಿಂಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಮೇಲೆ ತುಂಬಾ ಜನಕ್ಕೆ ಕಣ್ಣಿದೆ ಅಂತ ಅನ್ಸುತ್ತೆ. ನಿಮ್ಮ ಮೇಲೆ ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಲ್ಲ, ಅದೇ ಅವರಿಗೆ ಪ್ರಾಬ್ಲಮ್. ನೀವು ಎಷ್ಟು ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀರಲ್ವಾ, ನಾನಿದ್ದೀನಿ, ನಾನೇ ಮಾಡ್ತೀನಿ ಅಂತ ಹೇಳಿ, ಅದೇ ಅವ್ರ ಕಣ್ ಕುಕ್ತಾ ಇರೋದು, ಅದೇ ಅವ್ರ ಹೊಟ್ಟೆಗೆ ಬೆಂಕಿ ಹಾಕ್ತಾ ಇರೋದು. ಸೊ ಇದೆಲ್ಲ ನಿಮ್ಮ ಪರ್ಸನಾಲಿಟಿ ತೋರಿಸ್ತಾ ಇದೆ. ಅಂಡ್ ಅವರು ವಿಶ್ ಏನೇನ್ ಮಾಡ್ಕೊಳ್ತಿದಾರೆ ಅದು ಕೂಡ ಕಾಣಿಸ್ತಾ ಇದೆ. ಇದೆಲ್ಲ ಇರ್ಬಾರ್ದು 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 ಅಂತ ಹೇಳಿ ಸೊ ಅವರು ವಿಶ್ ಮಾಡ್ಕೊಳ್ತಿರೋದು ಕೂಡ ಕಾಣಿಸ್ತಾ ಇದೆ. ನೀವು ಸಿಂಗಲ್ ಲೇಡಿ, ನಿಮ್ಗೆ ಪ್ರಾಪರ್ ಆಗಿ ಸ್ಟ್ರಾಟಜಿ ತಗೊಳ್ಳೋದು ಹೆಂಗೆ ಅಂತ ಗೊತ್ತಿದೆ, ತುಂಬಾ ಪರ್ಟಿಕ್ಯುಲರ್ ಆಗಿ ಇರ್ತೀರಾ, ಅದು ಅವ್ರ ಪ್ರಾಬ್ಲಮ್ ಆಗಿರ್ಬೋದು. ತುಂಬಾ ವಿಷಯಗಳಿಗೆ ನೀವು ಬ್ರೈನ್ ನ ಯೂಸ್ ಮಾಡ್ತೀರಾ, ಅದು ಕೂಡ ಅವರಿಗೆ ಪ್ರಾಬ್ಲಮ್ಮು. ಹೆಂಗೆ ಇಷ್ಟು ಸ್ಟ್ರಾಂಗ್ ಆಗಿರೋದಕ್ಕೆ ಸಾಧ್ಯ ಅಂತ ಹೇಳಿ. ಅಟ್ the same time ನೀವು ನೋಡೋದಕ್ಕೂ ತುಂಬಾ ಸುಂದರವಾಗಿರ್ಬೋದು. ಅಂಡ್ ಇವನು ತುಂಬಾನೇ ಚಾಲೆಂಜಸ್ಗಳನ್ನ ಓವರ್ಕಮ್ ಮಾಡ್ತಿರ್ಬೋದು ಲೈಫಲ್ಲಿ. ಒಂಥರ ನಿಮ್ಮ ತಂಟೆಗೆ ಬಂದ್ರೆ ಲೈಕ್ ನೀವು ತುಂಬಾ ಲಾಜಿಕಲ್ ಆಗಿರೋದು, ನನ್ನ ಜೊತೆ ಮೆಸ್ಅಪ್ ಮಾಡಬೇಡ ಅಂತ ಬಾರ್ಡರ್ ಎಳ್ಕೊಂಡಿರುವಂತ ಪರ್ಸನಾಲಿಟಿ. ಸೊ ಇಲ್ಲಿ ಬಂದ್ಬಿಟ್ಟು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ ನೆಕ್ಸ್ಟ್ ಕಾರ್ಡು. ನಿಮ್ಮ ಶತ್ರುಗಳು ನಿಮ್ಮ ಜೀವನದಲ್ಲಿ ಏನೇ ವಿಶ್ ಮಾಡ್ಕೊಂಡ್ರು, ಏನೇ ಆಗ್ಲಿ ಅಂತ ಹೇಳಿ ಅನ್ಕೊಂಡ್ರು ಕೂಡ don't worry, ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ. ದೇವರ ಅನುಗ್ರಹ ನಿಮ್ಮ ಮೇಲಿದೆ. ಅವರು ಏನೇ ನಿಮ್ಮ ಮೇಲೆ ಅದಾಗ್ಲಿ ಇದಾಗ್ಲಿ ಅಂತ ವಿಶ್ ಮಾಡ್ಕೊಂಡ್ರು ಕೂಡ ಜಯ ಅನ್ನೋದು ನಿಮ್ಗೇನೆ ಸಿಗತ್ತೆ ಲಾಸ್ಟ್ ಅಲ್ಲಿ. ನೀವು ಸರೌಂಡೆಡ್ ಪೀಪಲ್ಸ್ ಯಾರ್ಯಾರಿದ್ದಾರೆ ಅವರು ಪ್ರೊಟೆಕ್ಟೆಡ್ ಆಗಿದ್ದಾರೆ. ಅಂದ್ರೆ ಲೈಕ್ ನಿಮ್ಮ ಸುತ್ತಮುತ್ತ ಜನ ಯಾರಿದ್ದಾರಲ್ಲ ಅವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ. ಯಾವುದೋ ಒಂದ್ ದೇವರು ನಿಮ್ಮನ್ನ ಕಾಪಾಡ್ತಿರ್ಬೋದು, ಮನೆ ದೇವರು ನಿಮ್ಮನ್ನ ಕಾಪಾಡ್ತಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳು ಯಾರೋ ಒಂದಷ್ಟು ಜನ ಒಳ್ಳೆ ಫ್ರೆಂಡ್ಸ್ಗಳನ್ನ ಇಟ್ಟಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮನ್ನ ಕಾಪಾಡ್ತಿರ್ಬೋದು, ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ತಂದೆ ತಾಯಿಗಳು ಯಾರೋ ಒಬ್ರು ನಿಮ್ಮನ್ನ ಕಾಪಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಜಯ ನಿಮ್ದು, ವಿಕ್ಟ್ರಿ ನಿಮ್ದು. ಯಾರೇ ನಿಮ್ಮ ಮೇಲೆ ಏನೇ ಮಾಡೋದಕ್ ಬಂದ್ರು ಕೂಡ at the end of the day ಒಳ್ಳೇದ ಕಡೆನೆ ಜಯ ಸಿಗತ್ತೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಕಾರ್ಡ್ ಇದು. ಡೆಫಿನೆಟ್ಲಿ ನೋ ಡೌಟ್ಸ್, ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ.
ಸರೌಂಡಿಂಗ್ ನಿಮ್ದು ಚೆನ್ನಾಗಿದೆ. ಸರೌಂಡಿಂಗ್ ಜನ ತುಂಬಾ ಜಾಸ್ತಿ ಜಲಸಿ ಕಾಣಿಸ್ತಾ ಇಲ್ಲ ಇಲ್ಲಿ. ಹೊಟ್ಟೆ ಉರಿ ಪಟ್ಕೊಳ್ಳೋರು, ನಿಮಗೆ ಕೆಟ್ಟದಾಗ್ಲಿ ಅಂತ ಬಯಸುವಂತ ಜನ ನಿಮ್ಮ ಮನೆ ಒಳಗಡೆ ಅಥವಾ ನಿಮ್ ಸುತ್ತಮುತ್ತ ಇಲ್ಲ, ಎಲ್ಲೋ ಯಾರೋ ದೂರದಲ್ಲಿ ಇರ್ಬೋದು, ದೂರದಲ್ಲಿ ಇದ್ಕೊಂಡು ವಿಶ್ ಮಾಡ್ತಿರ್ಬೋದು. ಬಟ್ ಆದ್ರೆ ನಿಮ್ಮ ಸರೌಂಡಿಂಗ್ ಇದೆಯಲ್ಲ, ಆ ಒಂದು ಸರೌಂಡಿಂಗ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನೀವು ಕೂಡ ಅವರನ್ನ ಪ್ರೊಟೆಕ್ಟ್ ಮಾಡ್ತಿದ್ದೀರಾ. ಅಟ್ the same time ನಿಮಗೆ ಏನಾದ್ರೂ ಸಂತೋಷ ಆದ್ರೆ ಅವರು ಕೂಡ ಸಂತೋಷ ಮಾಡ್ಕೊಂಡು ಅದ್ರ ಜೊತೆ ಸೆಲೆಬ್ರೇಟ್ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ ಶತ್ರುಗಳು ನಿಮ್ ವಿರುದ್ಧ ಏನೇ ಕುತಂತ್ರ ಮಾಡಕ್ ಬಂದ್ರು ಕೂಡ ಜಯ ನಿಮ್ದೇ ಆಗಿರತ್ತೆ ಯಾವಾಗ್ಲೂ. ಸೊ because ನಿಮ್ ಪರ್ಸನಾಲಿಟಿನೇ ಆ ತರ ಇದೆ. ಅವ್ರು ಏನೇ ಕಷ್ಟ ಕೊಡೋದಕ್ಕೆ, ಏನೇ ಮಾಡೋದಕ್ಕೆ ಹೋದ್ರು ಕೂಡ ತಾತ್ಕಾಲಿಕವಾಗಿ ಅದ್ ನಿಮ್ಗೆ ಎಫೆಕ್ಟ್ ಆಗ್ಬೋದು ಹೊರತು ಲಾಂಗ್ ಟರ್ಮ್ ಎಫೆಕ್ಟ್ ನಿಮ್ಗೆ ಇರಲ್ಲ. Because ನೀವು ಸ್ಪಿರಿಚುವಲಿನೂ ಸ್ಟ್ರಾಂಗ್ ಆಗಿದ್ದೀರಾ ಅಂಡ್ ಆಲ್ ಆಫ್ ಲೈಕ್ ಏನು ನಿಮ್ಮ ಪರ್ಸನಾಲಿಟಿನೇ ತುಂಬಾ ಸ್ಟ್ರಾಂಗ್ ಆಗಿದೆ. ಒಂಥರ ಬಾಸಿ ಟೈಪ್, ಕಂಟ್ರೋಲ್ ಮಾಡೋ, ಅಂದ್ರೆ ಲೈಕ್ ಏನು ಯಾರು ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೀವ್ ಯಾರ ಅಂಡರು ಹೋಗಲ್ಲ. ಅಂಡ್ ನಿಮ್ಮ ಬಾರ್ಡರ್ಗಳು ಗೊತ್ತಿದೆ ನಿಮಗೆ, ಯಾರು ಕ್ರಾಸ್ ಮಾಡ್ಬೇಕು, ಯಾರು ನನ್ನ ಬಾರ್ಡರ್ಗಳನ್ನ ಕ್ರಾಸ್ ಮಾಡಬಾರ್ದು ಅಂತ ಹೇಳಿ. ನೀವು ಇಷ್ಟೊಂದು ಪ್ರೊಟೆಕ್ಟೆಡ್ ಆಗಿದ್ದೀರಾ ಅಂತಾನೆ ಅನ್ಸತ್ತೆ ಮೋಸ್ಟ್ಲಿ ಅವರಿಗೆ. ನಿಮ್ ಮೇಲೆ ಹೊಟ್ಟೆ ಉರಿ, ನಿಮ್ ಮೇಲೆ ಇಲ್ಲದೆ ಇರುವಂತ ಕಣ್ಣುಗಳು, because ನಿಮ್ಮ ಹಾರ್ಮೋನಿ ನಿಮ್ಮ ಹಸ್ಬೆಂಡ್ ಜೊತೆ ಆಗಿರ್ಬೋದು, ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಹಾರ್ಮೋನಿ ಚೆನ್ನಾಗಿದೆ. ನೀವೊಂಥರ ಲೀಡರ್ಶಿಪ್ ಕ್ಯಾಂಡಿಡೇಟ್, ಲೀಡರ್ಶಿಪ್ ಇರುವಂತ ಒಬ್ಬ ಪರ್ಸನಾಲಿಟಿ ಇರುವಂತ ಕ್ಯಾಂಡಿಡೇಟು. ಯಾವಾಗ್ಲೂ ಏನೇ ತಪ್ಪುಗಳು, ಏನೇ ಒಂದು ಜಗಳಗಳಾದ್ರೂ at the end of the day victory ನಿಮ್ ಕಡೆನೇ ಇರುತ್ತೆ. ನಿಮ್ಮ ಒಂದು ಇವನು ಏನ್ ಗೊತ್ತಾ, ಪರ್ಸನ್ ಮೇಲ್ಗಡೆಯಿಂದ ನಾವು ಎಷ್ಟೇ ಬೈಯೋದು, ಏನೇ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಒಳಗಡೆ ಒಂದು ಇನ್ನರ್ ಪವರ್ ಇರುತ್ತೆ ಗೊತ್ತಾ, ಅದ್ರಲ್ಲಿ ಸ್ಟ್ರಾಂಗ್ ಆಗಿದ್ರೆ ಆ ಪರ್ಸನ್ ನ ಯಾರು ಏನು ಮಾಡಕ್ಕಾಗಲ್ಲ, ಆ ಪರ್ಸನ್ ಯಾರು ಟಚ್ ಮಾಡೋಕ್ ಕೂಡ ಆಗಲ್ಲ. ಅವರ ಓರ ಎಲ್ಲ ಚೆನ್ನಾಗಿದ್ದು ಅವರು ತುಂಬಾ ಸ್ಟ್ರಾಂಗ್ ಆಗಿದ್ರು ಅಂದ್ರೆ ಆ ಪರ್ಸನ್ ಯಾರು ಏನು ಮಾಡಕ್ಕಾಗಲ್ಲ. ಆ ತರ ಕ್ಯಾಂಡಿಡೇಟ್ ನೀವು. ನಿಮ್ಮನ್ನ ಜನ ಅಪ್ರಿಶಿಯೇಟ್ ಮಾಡ್ತಾರೆ. ನಿಮ್ ಸುತ್ತಮುತ್ತ ಜನದ ಜೊತೆ ನೀವು ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತೀರಾ, ಸೋಷಿಯಲೈಸ್ ಆಗೋದಕ್ಕೆ ಟ್ರೈ ಮಾಡ್ತೀರಾ, ರಿಲೇಶನ್ಶಿಪ್ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಯಾವುದೇ ಕಷ್ಟ ಬಂದ್ರು ಅದನ್ನ ಓವರ್ಕಮ್ ಮಾಡ್ತಿರ್ತೀರಾ. ಇದೆಲ್ಲ ಇವರಿಗೆ ಸಮಸ್ಯೆಗಳು, ಇದೆಲ್ಲ ಆಗ್ತಿರೋದೇ ನಿಮ್ಗೆ ಸಮಸ್ಯೆಗಳು. ಇವರು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಜನಕ್ಕೆ ನೆಗೆಟಿವ್ ಆಗಿ ತೋರಿಸುವಂತ ಪ್ರಯತ್ನ ಮಾಡ್ಬೋದು. ನೋಡೋಣ ಲಾಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಚೆಕ್ ಮಾಡಕ್ ಹೋದೆ. ಲಾಸ್ಟ್ ಕಾರ್ಡ್ ಸಡನ್ ಆಗಿ ಪಾಪ್ ಅಪ್ ಆಗಿ ಡೆತ್ ಬಂದಿದೆ. ಸೊ ಡೆತ್ ಬಂದ್ಬಿಟ್ಟು ಒಂದು ನೆಗೆಟಿವಿಟಿ, ಅಂದ್ರೆ ನೆಗೆಟಿವ್ ಎನರ್ಜಿ ಕಾರ್ಡು ಹೇಳ್ಬೋದು. ಈ ತರ ಒಂದು ನೆಗೆಟಿವ್ ಕಾರ್ಡ್ ಬಂತು ಅಂದ್ರೆ ಡೆಫಿನೆಟ್ಲಿ ಇವರಿಗೆ ನಿಮ್ಮ ಮೇಲೆ ಕಣ್ಣಿರುತ್ತೆ. ನಿಮ್ ಜೀವನದಲ್ಲಿ ಎಲ್ಲ ಎಂಡ್ ಆಗ್ಲಿ, ವೂಂಡ್ ಆಗ್ಲಿ, ಏನು ಸ್ಟಾರ್ಟಪ್ ಇರಬಾರ್ದು, ಸ್ಟಾರ್ಟಿಂಗ್ ಅನ್ನೋದೇ ಇರಬಾರ್ದು ಇವರಿಗೆ ಅನ್ನೋ ತರ ವಿಶ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ ನೀಟಾಗಿ.
ಮೇ ಬಿ ನಿಮ್ ಜೀವನದಲ್ಲಿ ಎಲ್ಲ ಎಂಡ್ ಆಗ್ಲಿ ಅಂತ ಇವರು ಪ್ರೇ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ಕೆಲವೊಬ್ರು ಅಂತೂ ಇನ್ನು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಫಿಸಿಕಲ್ ಡೆತ್ ಕೂಡ ಆಗ್ಲಿ ಅಂತ ಹೇಳಿ ಪ್ರೇ ಮಾಡ್ತಿರೋದು ಕಾಣಿಸ್ತಾ ಇದೆ, which is very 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 bad. ತುಂಬಾನೇ ಕೇರ್ಫುಲ್ ಆಗಿರಿ ನಿಮ್ಮ ಶತ್ರುಗಳ ಜೊತೆ. ಅಂಡ್ ತುಂಬಾ ಅಂದ್ರೆ ತುಂಬಾ ಲಾಟ್ ಆಫ್ ಕ್ಯಾರಿ ಮಾಡ್ತಾ ಇದ್ದಾರೆ ಏನೋ ಅವರು ಮನ್ಸಲ್ಲಿ ನಿಮ್ಮ ಮತ್ತೆ ಅವರ ಮಧ್ಯೆ ಆಗಿರೋದು ಇಟ್ಕೊಂಡು ಅದನ್ನೇ ಕ್ಯಾರಿ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇನ್ನೊಂದೇನಂದ್ರೆ, ನಿಮ್ಮ ಜೀವನದಲ್ಲಿ ಇವರು ಪ್ರೇ ಮಾಡೋದ್ರಿಂದ ಅಥವಾ ಇವ್ರೇನಾದ್ರೂ ಮ್ಯಾಜಿಕ್ ಅದು ಇದು ಮಾಡ್ಸಿರೋದ್ರಿಂದ ಏನಾದ್ರೂ ಎಫೆಕ್ಟ್ ಆಗಿದ್ರೆ, ಆ ಎಫೆಕ್ಟ್ ಇಂದ ಏನಾದ್ರೂ ಎಂಡ್ ಆಗಿದ್ರೆ, ಅದರಿಂದ ನೀವೇನೋ ಒಂದು ಪಾಠ ಕಲ್ತ್ಕೊಂಡು ಮತ್ತೆ ಕಂಪ್ಲೀಟ್ ಆಗಿ ನ್ಯೂ ಪರ್ಸನ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ತೀರಾ ನೀವು. ಸೊ ಅದು ಡೆತ್ ಕಾರ್ಡ್ನ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ನಿಮಗೆ ಒಂದು ಪೇನ್ಫುಲ್ ಆಗಿರೋ ಸಿಚುವೇಶನ್ ಆಗ್ಲಿ ಅಂತಾನೆ ಒಂಥರ ಪ್ರೇ ಮಾಡ್ತಿರೋ ತರ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾನೇ like all of sudden destroy ಆಗ್ಲಿ ಆ ತರ ಒಂಥರ ಇಲ್ಲಿ ಸ್ವಲ್ಪ ವೃಶ್ಚಿಕ ರಾಶಿಯವರು ನೋಡ್ತಿರೋ ತರ ಕಾಣಿಸ್ತಾ ಇದೆ. ಸ್ಕಾರ್ಪಿಯೋಸ್ ಎಲ್ಲ ಒಂದಷ್ಟು ರಾಶಿ ಜನಗಳು ನೋಡ್ತಾ ಇದ್ದಾರೆ. ಕೆಲವೊಂದು ರಾಶಿಗಳು ಕಾಣಿಸ್ತಾ ಇದೆ ನನ್ಗೆ. And at the same time ಬಂದ್ಬಿಟ್ಟು ನೈಟ್ ಆಫ್ ವಾಂಡ್ಸ್ ಕೂಡ ಬಂದಿದೆ ಇಲ್ಲಿ. ನೋಡೋಣ ಈ ನೈಟ್ ಆಫ್ ವಾಂಡ್ಸ್ ಏನ್ ಬರುತ್ತೆ ಅಂತ ಹೇಳಿ. ಸೊ ಈ ಪರ್ಸನ್ ಏನಾದ್ರು ನಿಮಗೆ ಮಾಡಿ, ಇನ್ ಕೇಸ್ ಡೆತ್ ಕಾರ್ಡ್ ಬಂದಿರೋದ್ರಿಂದ ನೀವು ಅದಕ್ಕೆ ಅದ್ರ ಅಂಡರ್ ಗೋತು ಹೋಗ್ತಾ ಇದ್ರೆ, ಲೈಕ್ ಇವನು ಇವ್ರೇನಾದ್ರೂ ಮಾಡಿರೋದ್ರಿಂದ ಅದು ಎಫೆಕ್ಟ್ ಆಗ್ಬಿಟ್ಟು ನಿಮಗೆ ಮನೇಲಿ ಏನಾದ್ರು ಶಾಂತಿ ಇಲ್ಲದೆ ಇರೋದು, ಪದೇ ಪದೇ ಹುಷಾರ್ ತಪ್ಪೋದು, ಅಥವಾ ಲೈಕ್ ಇವನು ಬೀಳೋದು, ಆಕ್ಸಿಡೆಂಟ್ಗಳು ಮಾಡ್ಕೊಳ್ಳೋದು, ಇದೆಲ್ಲ ಆಗೋದು ಏನಾದ್ರು ಆದ್ರೆ ದಯವಿಟ್ಟು ನೈಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಸ್ಟಾರ್ಟ್ ಡೂಯಿಂಗ್ ಸಮ್ ಆಕ್ಷನ್. ನಿಮ್ಮ ಕಡೆಯಿಂದ ಒಂದ್ ಸ್ವಲ್ಪ ಆಕ್ಷನ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಟೆಂಪಲ್ಗೆ ಹೋಗುವಂಥದ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋವಂಥದ್ದು, ನೆಗೆಟಿವಿಟಿನ ಕ್ಲಿಯರ್ ಮಾಡಿಸ್ಕೊಳ್ಳೋವಂಥದ್ದು, ಈ ತರ ಪ್ರಾಪರ್ ಆಕ್ಷನ್ ನ ತಗೊಳ್ಳಿ ಅಂತ ಹೇಳಿ ನೈಟ್ ಆಫ್ ವಾಂಡ್ಸ್ ಹೇಳ್ತಾ ಇದೆ. ಕೆಲವೊಬ್ರಿಗಂತೂ ಲೈಕ್ ಇದು ಒಂಥರ ಒಂದ್ ಪವಿತ್ರವಾದ ಕಾರ್ಡು, ದೇವರಿಂದಾನೇ ಮೆಸೇಜ್ ಬಂದಿರೋ ಅಂತ ಕಾರ್ಡು, ದೇವರೇ ನಿಮಗೆ ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾರೆಲ್ಲ ಲೈಕ್ ಏನು ನನಗೆ ತುಂಬಾನೇ ಜಾಸ್ತಿ ಎಫೆಕ್ಟ್ ಆಗಿದೆ, ಏನ್ ಮಾಡೋದು ಅದೆಲ್ಲ ಕೇಳಿದ್ರೆ, ದಯವಿಟ್ಟು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಯಂತ್ರಗಳು ಅದು ಇದು ಏನಾದ್ರು ಇದ್ರೆ ಅದನ್ನ ಹಾಕೊಂಡು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಹಣೆಗೆ ಮನೇಲಿ ಪೂಜೆ ಮಾಡೋದು, ದೀಪಗಳನ್ನ ಹಚ್ಚೋದು, ಇದೆಲ್ಲ ಜಾಸ್ತಿ ಮಾಡಿ ಅಂತ ಹೇಳಿ ನೈಟ್ ಆಫ್ ವಾಂಡ್ಸು ಹೇಳ್ತಾ ಇದೆ. ಸೊ ಟೋಟಲ್ ಆಗಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ನೈಟ್ ಆಫ್ ವಾಂಡ್ಸು ಹೇಳ್ತಾ ಇರೋದು. ಸೊ ಇಲ್ಲಿ ಒಂದು ಮೇಲ್ ಎನರ್ಜಿ ತೋರ್ಸತ್ತೆ. King of Cups last card ಬಂದ್ಬಿಟ್ಟು. ಇಲ್ಲಿ ಯಾರೋ ಒಬ್ರು ನಿಮ್ಮ ಮನೆಯಲ್ಲಿ ಏನೋ ಒಂದು ಡ್ರಿಂಕ್ಸಿಗೆ ಅಥವಾ ಸ್ಮೋಕಿಗೆ ಅಡಿಕ್ಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ಏನಂದ್ರೆ ಅವ್ರ ಮೇಲೆ ತುಂಬಾ ಕಷ್ಟಗಳು ಬಂದು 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 ಎಮೋಷನ್ ಜಾಸ್ತಿ ಆಗ್ಬಿಟ್ಟು, ಅದು ಎಮೋಷನಲ್ ಜಾಸ್ತಿ ಆಗ್ಬಿಟ್ಟು ಅವರು ಈ ತರ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಸೊ ಅವ್ರು ಏನಂದ್ರೆ ಸ್ವಲ್ಪ ಸೆನ್ಸಿಟಿವ್ ಇದ್ದಾರೆ. ಅವರಿಗೆ ಒಂಥರ ಚೆನ್ನಾಗಿರೋ ವಾರ್ಮ್ ಹಾರ್ಟ್ ಪರ್ಸನ್ ಅವರು, ಒಳ್ಳೆಯವರೇ ಅವರು. ಬಟ್ ಸ್ವಲ್ಪ ಅಡಿಕ್ಷನ್ಗೆ ಆಡ್ ಆಗಿರೋದು ಕಾಣಿಸ್ತಾ ಇದೆ. ಎಮೋಷನ್ ಅವ್ರಿಗೆ ತುಂಬಾನೇ ಹರ್ಟ್ ಮಾಡಿ, ಹರ್ಟ್ ಆಗಿ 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 ಫೀಲ್ ಆಗಿ, ಎಮೋಷನಲಿ ಹರ್ಟ್ ಆಗಿ ಇವಾಗ ಅದು ಬ್ಯಾಡ್ ಹ್ಯಾಬಿಟ್ಗಳಿಗೆ ಟರ್ನ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಇವರನ್ನು ಕೂಡ ನೀವು ಪ್ರೊಟೆಕ್ಟ್ ಮಾಡಬೇಕು. ಇವರಿಗೂ ಕೂಡ ನೀವು ಲೈಕ್ ಇದೆಲ್ಲ ಮಾಡಬಾರ್ದು ಅಂತ ಸ್ವಲ್ಪ ಹೇಳ್ಬೇಕಾಗಿರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ನಿಮ್ಮ ಮೇಲೆ ಕೆಟ್ಟ ಕಣ್ಣುಗಳು ಇದೆಯಾ? ಹೌದು, ಇದೆ. ನಿಮ್ಗೆ ಕೆಟ್ಟದಾಗ್ಲಿ ಅಂತಾನೆ ಎಲ್ಲ ಬಯಸ್ತಾ ಇರೋದು ಕಾಣಿಸ್ತಿದೆ. ಲೀಗಲ್ ಆಗಿ ಟ್ರ್ಯಾಪ್ ಆಗ್ಬೇಕು ಅಂಡ್ ನಿಮ್ ಜೀವನದಲ್ಲಿ ಎಲ್ಲ ಎಂಡ್ ಆಗ್ಬೇಕು ಅಂಡ್ ನೀವು ತುಂಬಾ ಸ್ಟ್ರಾಂಗ್ ಆಗಿರೋದೇ ಅವ್ರಿಗೆ ಪ್ರಾಬ್ಲಮ್ ಆಗ್ತಿರೋದು. ಕಾಣದೇ ಇರುವಂತದ್ದ ಯಾವುದಕ್ಕೂ ಒಂದಕ್ಕೆ ಹೋಗಿ ಸಿಗಾಕೊಳ್ಳೋ ತರ ಆಗ್ಲಿ, ತುಂಬಾನೇ ಜಾಸ್ತಿ ಪ್ರೇ ಮಾಡ್ಕೊಂತಿರೋದು ಕಾಣಿಸ್ತಾ ಇದೆ. ಇಲ್ಲಿ ಯಾವುದೋ ಒಂದು ಮೇಲ್ ಎನರ್ಜಿ ನಂಗೆ ಕಾಣಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಎಲ್ಲ ಎಂಡ್ ಆಗ್ಲಿ ಅನ್ನೋದೇ ಪ್ರೇಯರ್ ಆಗಿದೆ. ಬಟ್ ದೇವ್ರ ಕಡೆಯಿಂದ ನಿಮ್ಗೆ ಆಕ್ಷನ್ ತಗೊಳ್ಳಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ನೀವು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿರೋದೇ ಅವರಿಗೆ ಪ್ರಾಬ್ಲಮ್. ನೀವು ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಿರೋದೇ ಇಲ್ಲಿ ಪ್ರಾಬ್ಲಮ್. ಇಲ್ಲಿ ಫೆಮಿನಿನ್ ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿರೋದು. ಸೊ ಗೈಸ್, ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ ರೀಡಿಂಗ್ ಬೇಕು ನನಗೆ DM ಮಾಡಿ, ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ಸಿಗ್ತೀನಿ ಇಂಥದ್ದೇ ಒಂದು ಒಳ್ಳೆ ಟಾಪಿಕ್ ಜೊತೆ. ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮನೇಲಿ ದೀಪ ಹಚ್ಚಿ, ನಿಮ್ಮ ಮನೆ ದೇವರಿಗೆ ಜಾಸ್ತಿ ವರ್ಷಿಪ್ ಮಾಡಿ. ಸೊ ನಿಮ್ಮ ಓರಾನ ಪ್ರೊಟೆಕ್ಟೆಡ್ ಆಗಿ ಇಟ್ಕೊಳ್ಳಿ. ಸೊ that ಯಾರು ಏನ್ ಮಾಡಿದ್ರು ನಿಮ್ಗೆ ಏನು, ಯಾರು ಇವನ್ ವಿಶ್ ಮಾಡಿ ಶಾಪಗಳು ಹಾಕಿದ್ರು ಕೂಡ ಏನು ಆಗಲ್ಲ. ಎಲ್ಲದನ್ನೂ ದೇವರಿಗೆ ಬಿಟ್ಬಿಡಿ, ಓಕೆನಾ? ಸೊ ಇದು ರೀಡಿಂಗ್ ಆಗಿತ್ತು. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you guys.